ಅರ್ಥವಿರದೆ ಮಾತನಾಡುವವರ ಜೊತೆ ಮನಸ್ಸಿನ ಭಾವನೆಗಳನ್ನು ಎಷ್ಟು ಹೇಳಿಕೊಂಡರೂ ವ್ಯರ್ಥ. ನಮ್ಮ ಮೌನವನ್ನು ಅರ್ಥ ಮಾಡಿಕೊಂಡು ಭಾವನೆಗಳಿಗೆ ಸ್ಪಂದಿಸುವ ಮನಸ್ಸಿನ ಜೊತೆ ಬದುಕಿದರೆ ನಮ್ಮ ಭಾವನೆಗಳಿಗೂ ಬದುಕಿಗೂ ಒಂದು ಅರ್ಥ. ನೀವು ಪ್ರೀತಿಸುವವರು ಪ್ರೀತಿಗೆ ಅರ್ಹರೋ ಇಲ್ಲವೋ ಎಂದು ನೋಡಬೇಡಿ, ನಂಬಿಕೆಗೆ ಅರ್ಹರೋ ಇಲ್ಲವೋ ಎಂದು ತಿಳಿದುಕೊಳ್ಳಿ. ನಂಬಿಕೆಗೆ ಅರ್ಹವಾದ ಪ್ರೀತಿ ಪೂಜೆಗೆ ಸಿದ್ಧವಾದ ಹೂವಿನಂತೆ. ಯಾರಾದರೂ ನಿಮ್ಮ ಅರ್ಹತೆಯ ಬಗ್ಗೆ ಸಂದೇಹಪಟ್ಟರೆ ಬೇಸರ ಮಾಡಬೇಡಿ, ಯಾಕೆಂದರೆ ಜನ ಚಿನ್ನದ ಪರಿಶುದ್ಧತೆಯ ಬಗ್ಗೆ ಸಂದೇಹಿಸುತ್ತಾರೆ ವಿನಃ ಕಬ್ಬಿಣದಲ್ಲ. ಈ ಪ್ರಪಂಚದಲ್ಲಿ ಏನನ್ನು ಬೇಕಾದರೂ ಅಳತೆ ಮಾಡಬಹುದು, ನಮ್ಮ ಹೃದಯ ಅನುಭವಿಸುವ ನೋವನ್ನು ಮಾತ್ರ ಅಳೆಯಲು ಸಾಧ್ಯವಿಲ್ಲ. ದಂಡಿಸುವ ಅವಕಾಶ ಇದ್ದರೂ ದಂಡಿಸದೇ ಇರೋದನ್ನು ಸಹನೆ ಅಂತಾರೆ. ಬಿಟ್ಟು ಹೋಗುವುದಕ್ಕೆ ಹಲವಾರು ಕಾರಣಗಳಿದ್ದರೂ ಜೊತೆಯಾಗಿರೋದನ್ನು ಪ್ರೀತಿ ಅಂತಾರೆ. ತಪ್ಪು ಮಾಡೋದಕ್ಕೆ ಸಾವಿರ ದಾರಿ ಇದ್ದರೂ ಒಳ್ಳೆಯ ಕೆಲಸ ಮಾಡೋದನ್ನು ವ್ಯಕ್ತಿತ್ವ ಅಂತಾರೆ. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.